ಬೆಂಗಳೂರಿನ ಹೊರವಲಯದ ಐಐಎಂಬಿ ಕಾಲೇಜಿನಲ್ಲಿ ಇಂದು ಇಂಡಿಯಾ ಸ್ಟ್ರಾಟಜಿ ಕಾನ್ಫರೆನ್ಸ್ ಎರಡು ಸಾವಿರದ ಇಪ್ಪತ್ಮೂರರ ಸಮಾರೋಪ ಸಮಾರಂಭ ನಡೆಯಿತು ದೇಶದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಶಿಕ್ಷಣ ತಜ್ಞರು ಮತ್ತು ಕೈಗಾರಿಕೋದ್ಯಮಗಳು ಪಾಲ್ಗೊಂಡಿದ್ದರು ಐಐಎಂಬಿ ನಿರ್ದೇಶಕ ಪ್ರೊಫೆಸರ್ ಋಷಿಕೇಶ್ ಕೃಷ್ಣನ್ ತಂತ್ರಜ್ಞಾನ ಬೆಳೆದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಬದಲಾವಣೆಗಳು ಕಂಡುಬರುತ್ತಿವೆ ಕೃತಕ ಬುದ್ಧಿಮತ್ತೆಯಿಂದ ಕ್ಲಿಷ್ಟಕರ ಕೆಲಸಗಳು ಸುಲಭವಾಗಿ ನಡೆಯುತ್ತಿವೆ ಡಿಜಿಟಲ್ ಭಾರತದಲ್ಲಿ ಮಹತ್ತರ ಸಾಧನೆ ಮಾಡಲು ವಿಪುಲ ಅವಕಾಶಗಳು ಇವೆ ಎಂದು ಅಭಿಪ್ರಾಯಪಟ್ಟರು ಸಂಸ್ಥೆಯ ಮತ್ತೊಬ್ಬ ನಿರ್ದೇಶಕ ಪ್ರೊಫೆಸರ್ ಭರತ್ ಭಾಸ್ಕರ್ ಇಂದಿನ ಯುವ ಪೀಳಿಗೆ ಕೌಶಲ್ಯ ಹಾಗೂ ತಂತ್ರಜ್ಞಾನವನ್ನು ಬಳಸಿಕೊಂಡಲ್ಲಿ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಲು ಸಹಕಾರಿಯಾಗಲಿದೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಬಹುದೊಡ್ಡ ಕ್ರಾಂತಿ ಉಂಟಾಗಿದೆ ಎಂದು ಹೇಳಿದರು By Walmart itself. Simply the supply chain visibility, because IT had come to the center and it had provided the data visibility and inventory visibility across the globe.